ಗೊತ್ತಿಲ್ಲ ಕಾಂಗ್ರೆಸ್ ಯಾವ ರೀತಿ ಕಾರ್ಯನಿರ್ವಹಣೆ ಮಾಡುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋದೆ ಸೊ ಹಾಗಾಗಿ ಅವರಲ್ಲಿರೋ ಗೊಂದಲ ಇದೆ ಅನ್ನೋದು ಎಲ್ಲರಿಗೂ ಬಹಿರಂಗವಾಗಿ ಗೊತ್ತಿರೋಂತ ವಿಚಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಗುದ್ದಾಟ ಮುಖ್ಯಮಂತ್ರಿ ಆದವರು ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಪದೇ ಪದೇ ಹೇಳುವಂತ ಪರಿಸ್ಥಿತಿ ಒಬ್ಬ ಮುಖ್ಯಮಂತ್ರಿಗಿದೆ ಇನ್ನೊಬ್ರು ಉಪಮುಖ್ಯಮಂತ್ರಿ ಆದವರು ಸೀಟಿಗೆ ಇನ್ನೂ ಬೇರೆ ಬೇರೆಯವ್ರ ಅರ್ಜಿ ಅಲ್ಲೂ ಅದೇ ಪರಿಸ್ಥಿತಿ ಮಂತ್ರಿಗಳಾದವರು ಇಲ್ಲ ನಾನು ನಿತ್ಯನ ಮಂತ್ರಿಯಾಗಿ ಬೇರೆ ಬೇರೆ ಮಂತ್ರಿ ಸ್ಪರ್ಧೆ ಬೋರ್ಡ್ ಚೇರ್ಮನ್ ಈ ರೀತಿ ಅವರಲ್ಲಿ ಪೈಪೋಟಿ ನಡೀತಾನೆ ಇದೆ ಸೆಪ್ಟೆಂಬರ್ ಕ್ರಾಂತಿ ಅಕ್ಟೋಬರ್ ಕ್ರಾಂತಿ ನವಂಬರ್ ಕ್ರಾಂತಿ ಡಿಸೆಂಬರ್ ಕ್ರಾಂತಿ ಏನೇನೋ ಕ್ರಾಂತಿ ಆಗುತ್ತೆ ಏನ್ ಕ್ರಾಂತಿ ಆಗುತ್ತೋ ವಾಂತಿ ಆಗುತ್ತೋ ಗೊತ್ತಿಲ್ಲ ನೋಡೋಣ ಅವರಲ್ಲಿ ಏನಾಗುತ್ತೆ ನೋಡುವ ಯಾರಾಗ್ತಾರೆ ಈ ಮ್ಯಾಜಿಕಲ್ ಚೇರ್ ಮ್ಯಾಜಿಕಲ್ ಚೇರ್ ಇದ್ದಾಗೆ ಯಾರು ಕುರ್ಚಿ ಯಾರಿಗಾಗುತ್ತೆ ಯಾರು ಎದ್ದು ಹೋದಾಗ ಇನ್ನೊಬ್ರು ಕೂತ್ಕೊಳ್ತಾರೆ ನೋಡಬೇಕು ಸೊ ಇದನ್ನೇನು ಅವರ ಕಾಂಗ್ರೆಸ್ ಪಕ್ಷದಲ್ಲಿ ಏನಾಗುತ್ತೆ ಕಾರ್ ನೋಡೋವಾ ಒಟ್ಟಾರೆ ನೀವೇನಾರು ಕಚ್ಚಾಡ್ಕೊಂಡು ಹೋಗಿ ಬಟ್ ರಾಜ್ಯದ ಜನತೆಗೆ ಈ ಪಾಡು ನಿಮಗೆ ಬಹಳ ನಂಬಿ ಜನ ಅಧಿಕಾರ ಕೊಟ್ಟವ್ರೆ ಈ ಕೊಟ್ಟಂತ ಅಧಿಕಾರದಲ್ಲಿ ಮೂವತ್ತೈದು ವರ್ಷದಲ್ಲಿ ಕಾಣದಂಥ ಬಹುಮತ ಅಂತ ಇವತ್ತು ಈ ರೀತಿ ಕಷ್ಟ ಅನುಭವಿಸುವಂಥದ್ದು ಕೆಟ್ಟ ಆಡಳಿತವನ್ನು ನೋಡೋದು ಅಭಿವೃದ್ಧಿ ಶೂನ್ಯ ಜನ ವಿರೋಧಿ ಸರ್ಕಾರ ಈ ರೀತಿ ಎಲ್ಲವನ್ನು ನೋಡುವಂತ ಸೌಭಾಗ್ಯ ನಾಡಿನ ಜನತೆ ಕೊಟ್ಟಿದ್ದೀರಾ ಹಾಗಾಗಿ ಇಂತಹ ಒಂದು ಕೆಟ್ಟ ಆಡಳಿತ ಕೊಟ್ಟಿರುವಂತಹ ಈ ಕಾಂಗ್ರೆಸ್ ಸರ್ಕಾರ ಜವಾಬ್ದಾರಿಯಿಂದ ಅರಿತುಕೊಂಡು ಜನಪರವಾಗಿ ಆಡಳಿತ ಮಾಡಿ ಜನಕ್ಕೆ 本当のニュースシンプル。